ಈಗ ನಾನು ಲೋಕಸಭಾ ಸದಸ್ಯನಾಗಿ ಮುಂದಿನ ದಿನಗಳಲ್ಲಿ ಏನು ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋದಕ್ಕೆ ಕಳೆದ ಮೂರ್ನಾಲ್ಕು ವರ್ಷದಲ್ಲಿ ಇಲ್ಲ ಹಿಂದಿನ ಹಲವಾರು ವರ್ಷಗಳಿಂದ ಯಾವ ರೀತಿಯಲ್ಲಿ ಈ ಒಂದು ಇಲಾಖೆಗಳು ಕೆಲಸ ನಿರ್ವಹಣೆ ಮಾಡಿದ್ದಾರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳು ಯಾವ ಯಾವ ರೀತಿಯಲ್ಲಿ ಅನುಷ್ಠಾನಕ್ಕೆ ಬಂದಿದೆ ಅಂತಕ್ಕಂಥ ಮಾಹಿತಿಗಳನ್ನು ಇವತ್ತಿನ ಸಭೆಯಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವು ಕಾರ್ಯಕ್ರಮಗಳು ನೂರಕ್ಕೆ ನೂರು ಗುರಿ ಮುಟ್ಟಿರ್ತಕ್ಕಂಥದ್ದು, ಕೆಲವು ಇಲಾಖೆಯಲ್ಲಿ ಕೆಲಸಗಳಾಗಿದೆ. ಈ ಕಾರ್ಯಕ್ರಮ ಕೇಂದ್ರ ಸರ್ಕಾರದ ಪ್ರಾಯೋಜಿತ ಕಾರ್ಯಕ್ರಮಗಳು. ಮುಂದೆ ನನ್ನ ಒಂದು ರೋಲ್ ಪ್ರಾರಂಭ ಆಗೋದು ಮುಂದಿನ ದಿನಗಳಲ್ಲಿ. ಆ ಹಿನ್ನೆಲೆಯಲ್ಲಿ ಇವತ್ತಿನ ಪ್ರಥಮ ಸಭೆ ವಿಷಯಗಳನ್ನ ಇವತ್ತು ಕ್ರೋಢೀಕರಿಸ್ಕೊಳ್ಳಿಕ್ಕೆ ಕರೆದಂಥ ಸಭೆ ಇದು. ಸಭೆಯಲ್ಲಿ ಹಲವಾರು ಮಾಹಿತಿಗಳು ನನ್ನ ಗಮನಕ್ಕೆ ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅನ್ನೋದ್ರ ಬಗ್ಗೆ ನನಗೆ ಇವತ್ತಿನ ಸಭೆಯಲ್ಲಿ ಒಂದು ಸ್ಪಷ್ಟವಾದಂಥ ಮಾಹಿತಿಗಳನ್ನೇನು ಪಡೆದಿದ್ದೇನೆ, ಒಂದು ಡೈರೆಕ್ಷನ್ ಯಾವ ರೀತಿ ಹೋಗಬೇಕು ಅನ್ನೋದು ದೊರಕಿದೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಸಭೆಗೆ ಕಾಂಗ್ರೆಸ್ ನಾಯಕರು ಜೊತೆಗೆ ಸಚಿವರು ಸೇರಿದಂಗೆಲ್ಲ ಗೈರಾಗಿದ್ದಾರೆ.
ಅದು ನನಗೆ ಸಂಬಂಧ ಇಲ್ಲ. ಅವರೆಲ್ಲ ಬ್ಯುಸಿ ಬ್ಯುಸಿ ಇರ್ತಾರೆ.
ಅಲ್ಲ, ಪ್ರಗ ಪ್ರಗತಿಗೆ ಹಿನ್ನಡೆ.
ಅವರೆಲ್ಲ ಬಹಳ ದೊಡ್ಡ ಮಟ್ಟದಲ್ಲಿ ಹಲವಾರು ರೀತಿಯ ಬ್ಯುಸಿ ಕಾರ್ಯಕ್ರಮಗಳ ನಡುವೆ ಅವರು ಇರ್ತಕ್ಕಂಥ ಸಂದರ್ಭದಲ್ಲಿ ಈಗ ನನ್ನ ಕಾರ್ಯಕ್ರಮ ನಾನೇನು ಮಾಡಬೇಕು, ಬಂದಿದ್ದೇನೆ, ಮೀಟಿಂಗ್ ಮಾಡಿದ್ದೇನೆ, ನನಗಿರ್ತಕ್ಕಂಥ ಪರಿಮಿತಿ ಒಳಗೆ ಸಭೆ ಮಾಡಿದ್ದೇನೆ.
ಅಲ್ಲ, ಕೆಡಿಪಿ ಸಭೆ
ಬರಲಿಲ್ಲ ಅವರು, ಇವರು ಬರಲಿಲ್ಲ ಅಂತ ನನಗೇನೋ ಸಂಬಂಧ ಇಲ್ಲ.
ಅಲ್ಲ, ನೀವು ಬರ್ಲಿಲ್ಲ ಅಂತ, ಕೆಡಿಪಿ ಸಭೆಗೆ ಬರ್ಲಿಲ್ಲ ಅಂತ.
ಹಿಂದಿನ ಸಂಸದ ಹಿಂದಿನ ಸಂಸದರ ಸಭೆಗಳಿಗೂ ಬರ್ತಿರ್ಲಿಲ್ಲ ಸರ್.
ನಾನು ನೋಡಿ, ನಾನು ಕೆ ಡಿ ಪಿ ಸಭೆಗೆ ಬರಲಿಕ್ಕೆ ನಾನು ಕೇಂದ್ರದಲ್ಲಿ ಮಂತ್ರಿಯಾಗಿ ಪ್ರತಿನಿತ್ಯ ನನ್ನದೇ ಆದಂಥ ರೀತಿಯಲ್ಲಿ ಇಡೀ ದೇಶದ ಸಮಸ್ಯೆಗಳ ಬಗ್ಗೆ ನಾನು ಚಿಂತನೆ ಮಾಡತಕ್ಕಂಥದ್ದಕ್ಕೆ ಹಲವಾರು ಕಾರ್ಯಕ್ರಮಗಳು ರೂಪಿಸ್ಕೊಂಡಿರ್ತೇನೆ. ಆ ಹಿನ್ನೆಲೆಯಲ್ಲಿ ನಾನು ಕೆ ಡಿ ಪಿ ಸಭೆಗೆ ಬರದೇ ಇದ್ದರೂ ಮಾಹಿತಿಗಳನ್ನು ಸಂಗ್ರಹ ಮಾಡಿಕೊಂಡು ಏನೇನಿದೆ ಲ್ಯಾಪ್ಸಸ್ಸು ಅಂತಕ್ಕಂಥದ್ದನ್ನು ಸರಿಪಡಿಸಲಿಕ್ಕೆ ಪ್ರಯತ್ನ ಪಡ್ತೀನಿ.